ಸ್ನೇಹಿತರೆ, Prajaa Keerthige ಸ್ವಾಗತ ಸುಸ್ವಾಗತ. ಚಂದ್ರನಿಗೂ ಭೂಮಿ ಮೇಲಿರೋ ನಮಗೂ ಅದೇನೋ ನಂಟು. ಸೂರ್ಯನನ್ನು ದೇವರು ಅಂತ ಕರಿತೀವಿ, ಆದರೆ ಚಂದ್ರಮಾಮ ನಮಗೆ ಚಂದ್ರಮಾಮ. ಹೀಗಾಗಿ ಚಂದ್ರಮಾಮನನ್ನು ತೋರಿಸಿಯೇ ಮಕ್ಕಳಿಗೆ ಊಟ ಮಾಡಿಸೋದು ತಾಯಂದಿರ ವಾಡಿಕೆ. ಆದರೆ ಈ ಚಂದ್ರ ಭೂಮಿಯಿಂದ ಇನ್ನಷ್ಟು ದೂರಕ್ಕೆ ಹೋಗ್ತಾನಂತೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಯಲ್ಲ, ಅದರ ಬದಲಾಗಿ ಇಪ್ಪತ್ತೈದು ಗಂಟೆ ಆಗುತ್ತಂತೆ. ವಿಜ್ಞಾನಿಗಳು ಹೇಳುವಂತೆ ಚಂದ್ರನು ಭೂಮಿಯಿಂದ ನಿಧಾನವಾಗಿ ದೂರ ಸರಿತಿದ್ದಾನಂತೆ. ಸದ್ಯ ಭೂಮಿ ಹಾಗೂ ಚಂದ್ರನ ನಡುವಿನ ಅಂತರ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟರ್ಗಳು. ಲಕ್ಷಾಂತರ ವರ್ಷಗಳಲ್ಲಿ ಆ ಚಲನೆಯು ಭೂಮಿಯ ಮೇಲಿನ ಸರಾಸರಿ ದಿನವನ್ನು ಹೆಚ್ಚಿಸುತ್ತಂತೆ, ಹಾಗಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಸದ್ಯ ಭೂಮಿ ಮೇಲೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಈಗ ಇವೆ. ಆದರೆ ಇನ್ನು ಮುಂದೆ ಭೂಮಿ ಮೇಲೆ ಇಪ್ಪತ್ನಾಲ್ಕು ಗಂಟೆಯ ಬದಲು ದಿನಕ್ಕೆ ಇಪ್ಪತ್ತೈದು ಗಂಟೆಯ ಸಮಯ ಇರುತ್ತಂತೆ. ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯದ ಸಂಶೋಧಕರು ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ವರ್ಷಗಳ ಹಿಂದೆ ಭೂಮಿ ಹಾಗೂ ಚಂದ್ರನ ಪರಸ್ಪರ ಕ್ರಿಯೆಯನ್ನು ವಿಶ್ಲೇಷಿಸಲು ತೊಂಬತ್ತು ಮಿಲಿಯನ್ ವರ್ಷಗಳಷ್ಟು ಹಳೆಯದಾದ ಕಲ್ಲಿನ ರಚನೆಗಳನ್ನು ಪರಿಶೀಲಿಸಿದರು. ಇನ್ನೂರು ಮಿಲಿಯನ್ ವರ್ಷಗಳಲ್ಲಿ ಭೂಮಿಯ ಮೇಲಿನ ದಿನಗಳು ಇಪ್ಪತ್ತೈದು ಗಂಟೆಗಳ ಕಾಲ ಉಳಿಯುತ್ತದೆ ಎಂದು ವಿಜ್ಞಾನಿಗಳು ತೀರ್ಮಾನಿಸಿದ್ದಾರೆ. ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯದ ಭೂವಿಜ್ಞಾನದ ಪ್ರಾಧ್ಯಾಪಕ ಸ್ಟೀಫನ್ ಮೇಯರ್ಸ್ ಚಂದ್ರನು ದೂರ ಹೋಗೋದ್ರಿಂದ ಭೂಮಿಯ ಭೂವೈಜ್ಞಾನಿಕ ರಚನೆಯ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತೆ ಎಂದು ಹೇಳಿದರು. ಚಂದ್ರನ ಬಗ್ಗೆ ಇನ್ನೂ ಬಹಳಷ್ಟು ತಿಳ್ಕೋಬೇಕಾದ್ರೂ ಸಹ ಬಾಹ್ಯಾಕಾಶದಲ್ಲಿ ಚಂದ್ರನ ಸ್ಥಾನವು ನಮ್ಮ ಜೀವನ ಶೈಲಿ ಮತ್ತು ಸುತ್ತಮುತ್ತಲಿನ ಸುತ್ತ ಕೆಲವು ಪ್ರಮುಖ ಅರ್ಥವನ್ನು ಹೊಂದಿದೆ ಎಂಬುದು ನಿಜ ಅಂತ ಹೇಳಿದರು. ಚೀನಾದ ಬಾಹ್ಯಾಕಾಶ ಕಾರ್ಯಕ್ರಮವು ಶತಕೋಟಿ ವರ್ಷಗಳ ಹಿಂದಿನ ಚಂದ್ರನ ಇತಿಹಾಸದ ಸುತ್ತ ಹುಡುಕಾಟದಲ್ಲಿ ತೊಡಗಿದೆ. ಚೀನಾದ ಬಾಹ್ಯಾಕಾಶ ಕಾರ್ಯಕ್ರಮವು ಚಂದ್ರನ ಮೇಲ್ಮೈ ಕೆಳಗೆ ಅಡಗಿರುವ ಅಜ್ಞಾತ ರಚನೆಗಳನ್ನು ಕಂಡುಹಿಡಿದಿದೆ. ಶತಕೋಟಿ ವರ್ಷಗಳ ಹಿಂದಿನ ರಹಸ್ಯಗಳು ಉಳಿದಿದ್ದು ಅದು ಹೇಗಿತ್ತು ಎಂಬುದನ್ನು ಕಂಡುಹಿಡಿಯಲು ಚೀನಾ ವಿಜ್ಞಾನಿಗಳು ಮುಂದಾಗಿದ್ದಾರೆ. ಚಂದ್ರನ ಕ್ರಮೇಣ ಭೂಮಿಯಿಂದ ದೂರ ಸರಿಯುವುದು ನಮ್ಮ ಭೂಮಿ ಮತ್ತು ಅದರ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಪ್ರಕ್ರಿಯೆ ವಿಸ್ಮಯಕಾರಿಯಾಗಿ ನಿಧಾನಗತಿಯಲ್ಲಿ ಸಂಭವಿಸುತ್ತಿದ್ದರೂ ನಿರಂತರವಾಗಿ ಹೆಚ್ಚುತ್ತಿರುವ ದಿನಗಳ ಉದ್ದವು ಭೂಮಿ ಚಂದ್ರನ ಸಂಪರ್ಕದ ಕ್ರಿಯಾತ್ಮಕ ಸ್ವರೂಪವನ್ನು ದೃಢೀಕರಿಸುತ್ತೆ. ಚಂದ್ರನು ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹವಾಗಿದೆ. ಸೌರ ವ್ಯೂಹದಂತ ಭೂಮಿಯು ಸೂರ್ಯನ ಸುತ್ತ ಸುತ್ತುವಂತೆ ಇದು ಭೂಮಿಯ ಸುತ್ತ ಸುತ್ತುತ್ತೆ. ಭೂಮಿಯಿಂದ ದೂರ ಸರಿಯುವ ಚಂದ್ರನು ಭೂಮಿಯ ಮೇಲಿನ ದಿನಗಳ ಮೇಲೆ ಪರಿಣಾಮ ಬೀಳಬಹುದು. ಸಂಶೋಧಕರ ಪ್ರಕಾರ ಇನ್ನೂ ಹಲವು ರೀತಿಯಲ್ಲಿ ಪರಿಣಾಮ ಬೀರುತ್ತಂತೆ.
ಅಂದಾಗೆ ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಒಂದು ದಿನ ಕೇವಲ ಹದಿನೆಂಟು ಗಂಟೆಗಳ ಕಾಲ ಇತ್ತು ಎಂದು ಅಧ್ಯಯನ ಹೇಳುತ್ತೆ. ಆದರೆ ಚಂದ್ರನ ದೂರ ಚಲನೆಯಿಂದಾಗಿ ಮುಂದಿನ ಇನ್ನೂರು ಮಿಲಿಯನ್ ವರ್ಷಗಳಲ್ಲಿ ಭೂಮಿಯ ಮೇಲೆ ಒಂದು ದಿನಕ್ಕೆ ಇಪ್ಪತ್ತೈದು ಗಂಟೆಗಳು ಇರುವ ಸಂಭವ ಇದೆಯಂತೆ. ಈ ವಿದ್ಯಮಾನವು ಪ್ರಾಥಮಿಕವಾಗಿ ಭೂಮಿ ಮತ್ತು ಚಂದ್ರನ ನಡುವಿನ ಗುರುತ್ವಾಕರ್ಷಣೆಯ ಪರಸ್ಪರ ಕ್ರಿಯೆಗಳಿಗೆ ಕಾರಣವಾಗಿದೆ. ನಿರ್ದಿಷ್ಟವಾಗಿ ಎರಡು ದೇಹಗಳಿಂದ ಉಬ್ಬರವಿಳಿತದ ಶಕ್ತಿಗಳಲ್ಲಿ ವ್ಯತ್ಯಾಸವಾಗುತ್ತೆ. ಭೂಮಿಗೂ ಮತ್ತು ಚಂದ್ರನಿಗೂ ಅಗಾಧವಾದ ಪರಸ್ಪರ ಹೊಂದಾಣಿಕೆ ಇದೆ. ಆದರೆ ವೈಜ್ಞಾನಿಕ ದೃಷ್ಟಿಯಲ್ಲಿ ಹೇಳೋದಾದರೆ ಚಂದ್ರ ಭೂಮಿಯನ್ನು ಬಿಟ್ಟು ದೂರವಾಗ್ತಿದ್ದಾನೆ. ಈ ದಿನಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ ಇದ್ದಾವೆ. ಆದರೆ ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತೈದು ಗಂಟೆ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ.